ಪೂಜ್ಯರಿಗೆ ಪ್ರಣಾಮಗಳು. ನನಗೆ ನಮ್ಮ ಪರಿವಾರಕ್ಕೆ ನೀಡಿದ ಆದರೋಪಚಾರಗಳಿಗೆ ಕೃತಜ್ಞತೆಗಳು.
ಶತ್ರುಘ್ನ, ಈ ಆಶ್ರಮ ನಿಮ್ಮದೆಂದು, ನಿಮ್ಮ ವಂಶದ ಪೂರ್ವಜರಾದ ಕಲ್ಮಶಪಾದ ಮಹಾರಾಜನದ್ದೆಂದು ನಾನು ಮೊದಲೇ ತಿಳಿಸಿರಲಿಲ್ಲವೇ?
ಅದನ್ನು ಕೇಳಿದ ಮೇಲೆ ನನಗೆ ನಿಮ್ಮ ಆಶ್ರಮದ ಬಗ್ಗೆ ವಿಶೇಷವಾದ ಪ್ರೀತಿ ಅಭಿಮಾನಗಳುಂಟಾದವು. ನಾನು ರಾಮ ಕಾರ್ಯ ಮುಗಿಸಿ ಮರಳಿ ಅಯೋಧ್ಯೆಗೆ ಹೋಗುವಾಗ ಮತ್ತೆ ತಮ್ಮ ದರ್ಶನ ಮಾಡಿ ಹೋಗುತ್ತೇನೆ.
ಶ್ರೇಯೋಸ್ತು.
ಗುರುದೇವ, ಗುರುದೇವ, ಶುಭ ಸಂದೇಶವನ್ನು ತಂದಿದ್ದೇವೆ.
ಹೌದೇ? ಅದೇನೆಂದು ಬೇಗ ಹೇಳಿ.
ಗುರುದೇವ, ಶ್ರೀರಾಮಸತಿ ಸೀತಾದೇವಿ ಇಬ್ಬರು ಮುದ್ದಾದ ಗಂಡು ಮಕ್ಕಳಿಗೆ ಜನ್ಮ ನೀಡಿದ್ದಾಳೆ.
ಸಂತೋಷ, ಬಹಳ ಸಂತೋಷ. ನಾವೀ ಶುಭವಾರ್ತೆಯನ್ನು ನಿರೀಕ್ಷೆ ಮಾಡುತ್ತಲೇ ಇದ್ದೆವು.
ಗುರುದೇವ, ನೀವೇ ಅವರಿಗೆ ರಕ್ಷೆ ಮಾಡಬೇಕು.
ಹಾಗೆಯೇ ಆಗಲಿ. ತೆಗೆದುಕೊಳ್ಳಿ. ಮಂತ್ರಪೂತವಾದ ಈ ದರ್ಬೆಯ ಅಗ್ರಭಾಗದಿಂದ ಮೊದಲು ಹುಟ್ಟಿದ ಮಗುವಿಗೆ ಮಾರ್ಜನೆ ಮಾಡಿ. ಅಗ್ರಭಾಗವಲ್ಲದ ಉಳಿದ ಭಾಗದಿಂದ ಎರಡನೆಯ ಮಗುವಿಗೆ ಮಾರ್ಜನೆ ಮಾಡಿ.
ಆಗಲಿ ಗುರುದೇವ.
ಆಗಲಿ ಗುರುದೇವ.
ಹಾ, ಹೌದೇ? ಹೌದು ಪ್ರಭು. ಮನ್ನಿಸಬೇಕು ಪೂಜ್ಯರೇ.
ಏಕೆ ಶತ್ರುಘ್ನ, ಬೇರೆ ಏನಾದರೂ ವಿಶೇಷ ವಿಷಯಗಳಿವೆಯೇ?
ಹೌದು ಪೂಜ್ಯರೇ, ಈ ಆಶ್ರಮದಲ್ಲಿ ಈಗ ತಾನೇ ಕೇಳಿದ ಶುಭವಾರ್ತೆ ತಿಳಿಯಿತು.
ಅಂದರೆ ಸೀತಾಮಾತೆ ಅವಳಿ ಗಂಡು ಮಕ್ಕಳಿಗೆ ಜನ್ಮ ಕೊಟ್ಟಿದ್ದು ನಿನಗೂ ತಿಳಿಯಿತೆ ಶತ್ರುಘ್ನ?
ತಿಳಿಯಿತು ಪೂಜ್ಯರೇ. ವಿಷಾದದ ನಡುವೆಯೂ ಅಪಾರವಾದ ಸಂತೋಷವಾಗುತ್ತಿದೆ. ನಾನು ಈ ವಿಚಾರವನ್ನು ನನ್ನ ಸೋದರ ರಾಮಚಂದ್ರನಿಗೆ.
ಬೇಡ ಬೇಡ ಶತ್ರುಘ್ನ, ಕಾಲ ಪಕ್ವವಾದಾಗ ಯಾರಿಗೆ ಯಾವ ವಿಷಯ ತಿಳಿಯಬೇಕು ಅದು ತಿಳಿದೇ ತಿಳಿಯುತ್ತದೆ. ನೀನೀಗ ಯುದ್ಧ ಕಾರ್ಯದ ಕಡೆಗೆ ಗಮನ ಕೊಡು. ಅನಗತ್ಯವಾಗಿ ಈ ವಿಚಾರದಲ್ಲಿ ಅಯೋಧ್ಯೆಯಲ್ಲಿ ಮಾತುಕತೆಗಳಾಗುವುದು ಬೇಡ.
ಅರ್ಥವಾಯಿತು ಪೂಜ್ಯರೇ, ನಿಮ್ಮ ಇಚ್ಛೆಯಂತೆಯೇ ನಡೆಯುತ್ತೇನೆ. ನಾನಿನ್ನು ಹೊರಡುತ್ತೇನೆ.
ವಿಜಯೀ ಭವ.
ಗುರುಗಳೇ, ತಾವು ಸೂಚಿಸಿದಂತೆ ದರ್ಬೆಯ ಮೇಲಿನ ಭಾಗದಿಂದ ಮೊದಲು ಹುಟ್ಟಿದ ಮಗುವಿಗೂ ಕೆಳಭಾಗದಿಂದ ನಂತರ ಹುಟ್ಟಿದ ಮಗುವಿಗೂ ಮಾರ್ಜನ ಮಾಡಿಸಲಾಯಿತು. ಇಗೋ, ಇದು ಮೊದಲು ಹುಟ್ಟಿದ ಮಗು, ಇದು ನಂತರ ಹುಟ್ಟಿದ ಮಗು.
ಮೊದಲನೆಯ ಮಗುವಿಗೆ ಕುಶನೆಂದು, ನಂತರ ಹುಟ್ಟಿದ ಮಗುವಿಗೆ ಲವನೆಂದು ನಾಮಕರಣ ಮಾಡಲು ನಿರ್ಧರಿಸಿದ್ದೇನೆ. ಮಗಳೇ ಸೀತೆ, ನಿನಗಿದು ಸಮ್ಮತವೇ?
ನೀವಿಟ್ಟ ಹೆಸರೇ ಪಾವನ ಪೂಜ್ಯರೇ.
ಮುಂದೆ ಈ ಮಕ್ಕಳು ಲವಕುಶರೆಂದೇ ಪ್ರಖ್ಯಾತರಾಗುತ್ತಾರೆ.
ಅರಣ್ಯದಲ್ಲಿ ಅನಾಥಳಾಗಿದ್ದ ನನ್ನನ್ನು ಕರೆತಂದು ಆಶ್ರಯ ನೀಡಿ ಈ ಮಕ್ಕಳು ಸುಗಮವಾಗಿ ಜನಿಸಲು ನಿಮ್ಮ ಅಕ್ಕರೆಯೇ ಕಾರಣ ಪೂಜ್ಯರೇ. ನಿಮ್ಮ ಋಣವನ್ನು ಈ ಜನ್ಮದಲ್ಲಿ ತೀರಿಸಲಾರೆ.
ಅಷ್ಟು ದೊಡ್ಡ ಮಾತು ಬೇಡ ಮಗಳೇ. ಅನ್ಯರ ಆಶ್ರಯದಲ್ಲಿದ್ದೇನೆಂದು ಸಂಕಟ ಪಡಬೇಡ. ಈ ಆಶ್ರಮ, ಈ ಪ್ರದೇಶಗಳೆಲ್ಲ ನಿನ್ನ ಪತಿ ಶ್ರೀರಾಮಚಂದ್ರನ ವಂಶಸ್ಥರಿಗೇ ಸೇರಿದ್ದು. ಆ ಪೂರ್ವಜರ ಮಹಾಚೇತನಗಳು ಈ ಮಕ್ಕಳನ್ನು ಕಾಯುತ್ತದೆಂದು ನಾವು ಭಾವಿಸಿದ್ದೇವೆ.
ಗುರುಗಳೇ, ಈ ಮಕ್ಕಳು ತಂದೆಯನ್ನು ಕಾಣುತ್ತಾರೋ ಇಲ್ಲವೋ ಎಂದು ಸೀತಾದೇವಿ ಆತಂಕಗೊಂಡಿದ್ದಾಳೆ.
ಆತಂಕ ಬೇಡ ಮಗಳೇ. ಸಮಯ ಕೂಡಿ ಬಂದಾಗ ಈ ಮಕ್ಕಳಿಗೆ ತಂದೆಯ ದರ್ಶನ ಭಾಗ್ಯ ಲಭಿಸುತ್ತದೆ. ಈ ಮಕ್ಕಳು ತಮ್ಮ ಭಕ್ತಿ ಮತ್ತು ಶಕ್ತಿಯಿಂದ ತಮ್ಮ ತಂದೆಯ ಪ್ರೇಮ ಮತ್ತು ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ. ಅಲ್ಲಿಯವರೆಗೂ ಈ ಮಕ್ಕಳ ಆಟಪಾಠಗಳನ್ನು ನೋಡುತ್ತಾ ನೀನು ಸಂತೋಷದಿಂದಿರು.
ಆಗಲಿ ಪೂಜ್ಯರೇ. ಈ ನನ್ನ ಪುತ್ರರಿಗೆ ನೀವೇ ಆಚಾರ್ಯರು. ನಿಮ್ಮ ಮಾರ್ಗದರ್ಶನದಲ್ಲಿ ಇವರು ಉತ್ತಮರಾಗಿ ಬೆಳೆಯಬೇಕು.
ಖಂಡಿತ ಬೆಳೆಯುತ್ತಾರೆ, ಅದರಲ್ಲಿ ಸಂಶಯವೇ ಇಲ್ಲ.
ಎಲ್ಲಿರುವಿರಿ ಸ್ವಾಮಿ? ಎಂಥ ದುಷ್ಟ ರಾಕ್ಷಸರಿದ್ದಾರೋ? ಬೇಗ ಬನ್ನಿ ಸ್ವಾಮಿ. ಸ್ವಾಮಿ, ನನ್ನನ್ನು ಕಾಪಾಡಿ ಸ್ವಾಮಿ. ಸ್ವಾಮಿ, ನನ್ನನ್ನು ಕಾಪಾಡಿ ಸ್ವಾಮಿ. ಸ್ವಾಮಿ!
ಸೀತೆ, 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 ಸೀತೆ.
ಸಹೋದರ,
ಲಕ್ಷ್ಮಣ, ಯಾವಾಗ ಬಂದೆ?
ಈಗ ತಾನೇ ಬಂದೆ. ಭಯ ದುಃಖದಿಂದ ನೀನು ಏನೋ ಯೋಚಿಸುತ್ತಿರುವಂತಿದೆ.
ಹೌದು ಲಕ್ಷ್ಮಣ, ಕೆಲವು ತಿಂಗಳುಗಳ ಹಿಂದೆ ಕಂಡ ಕನಸು ಈಗ ಇದ್ದಕ್ಕಿದ್ದಂತೆ ನೆನಪಾಯಿತು.
ಯಾವ ಕನಸು?
ಸೀತೆ ಏಕಾಂಗಿಯಾಗಿ ಕಾಡಿನಲ್ಲಿ ಆಕ್ರಂದನ ಮಾಡುತ್ತಿದ್ದ ಕನಸು ಕಂಡಿದ್ದೆ. ಈಗ ಆ ಕನಸು ನಿಜವಾಗಿ ಹೋಯಿತೆಂದು ಸಂಕಟವಾಗುತ್ತಿದೆ ಲಕ್ಷ್ಮಣ. ಸೀತೆ ಈ ಅರಮನೆಯನ್ನು ತೊರೆಯುವಂತಾಯಿತು, ಅದಕ್ಕೆ ನಾನೇ ಕಾರಣವಾಗುವಂತಾಯ್ತಲ್ಲ. ಲಕ್ಷ್ಮಣ.
ಹೇಳು ಸಹೋದರ, ಏನಾಗಬೇಕು?
ನೀನು ಸೀತೆಯನ್ನು ವಾಲ್ಮೀಕಿ ಮಹರ್ಷಿಗಳ ಆಶ್ರಮದ ಬಳಿಯಲ್ಲೇ ಬಿಟ್ಟು ಬಂದೆ ಅಲ್ಲವೇ?
ಹೌದು ಸಹೋದರ, ಅಲ್ಲೇ ಬಿಟ್ಟು ಬಂದೆ. ನಾವು ಬಂದ ಸ್ವಲ್ಪ ಹೊತ್ತಿಗೆ ಅತ್ತಿಗೆ ಖಂಡಿತ ವಾಲ್ಮೀಕಿ ಮಹರ್ಷಿಗಳ ಆಶ್ರಮ ಸೇರಿರುತ್ತಾರೆ.
ಹಾಗಾಗಿದ್ದರೆ ಚಿಂತೆ ಇಲ್ಲ. ಇಲ್ಲವಾದರೆ ಗರ್ಭಿಣಿಯಾದ ಅವಳು ಎಲ್ಲಿ ಹೇಗೆ ತಾನೇ ಮಗುವಿಗೆ ಜನ್ಮ ನೀಡುತ್ತಾಳೆ?
ಮಹಾಪತಿವ್ರತೆಯಾದ ನನ್ನ ಅತ್ತಿಗೆಯ ವಿಷಯದಲ್ಲಿ ದೈವ ಇಷ್ಟು ನಿರ್ದಯನಾಗುವುದಿಲ್ಲ ಸಹೋದರ. ಅವರು ಖಂಡಿತ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ಸುಖವಾಗಿ ತಾಯಿಯಾಗುತ್ತಾರೆ. ನೀನು ಚಿಂತಿಸಬೇಡ.
ಅಷ್ಟಾದರೆ ಸಾಕು.
ಏನೀ ಬಾಲರ ಲೀಲಾ ವಿನೋದ, ರಘುಕುಲ ವಂಶ ಸಂಜಾತರ ಮೋದ, ಮಾತೃವಾತ್ಸಲ್ಯದ ಮಹಿಮೆಲಿ ಮಿಂದು ಗುರು ಕಾರುಣ್ಯದಿ ಬೆಳೆಯುತಿ ಹರಿಂದು. ಏನೀ ಬಾಲರ ಲೀಲಾ ವಿನೋದ. ಅಯೋಧ್ಯೆಯರ ಮನೆಯಲ್ಲಿ ಮೆರೆಯುವ ಬಾಲರು ಮುನಿಯಾಶ್ರಮದಿ ಬೆಳೆಯುತ್ತಲಿಹರು. ಹಂಸತೂಲಿಕದಲ್ಲಿ ಪವಡಿಸುವಂತವರು ತಾಯಿ ಮಡಿಲಿನಲಿ ಆ ಭಾಗ್ಯವ ಕಂಡರು. ತಾಯಿ ಮಡಿಲಿನಲಿ ಆ ಭಾಗ್ಯವ ಕಂಡರು. ಏನೀ ಬಾಲರ ಲೀಲಾ ವಿನೋದ, ರಘುಕುಲ ವಂಶ ಸಂಜಾತರ ಮೋದ, ಮಾತೃವಾತ್ಸಲ್ಯದ ಮಹಿಮೆಲಿ ಮಿಂದು ಗುರು ಕಾರುಣ್ಯದಿ ಬೆಳೆಯುತಿಹರೆಂದು. ಏನೀ ಬಾಲರ ಲೀಲಾ ವಿನೋದ.
ಮಗಳೇ ಸೀತೆ, ಮಕ್ಕಳನ್ನು ನೋಡುತ್ತಾ ನೋಡುತ್ತಾ ಆನಂದದಿಂದ ಅರಳಿದ್ದ ನಿನ್ನ ಮುಖಾರವಿಂದ ಏಕೆ ಬಾಡಿತು? ಯಾವ ಚಿಂತೆಯಿಂದ ಆನಂದಕ್ಕೆ ಅಡ್ಡಿ ಉಂಟು ಮಾಡಿತು?
ಕ್ಷಮಿಸಿ ಪೂಜ್ಯರೇ, ಏನೋ ನೆನಪಾಯಿತು.
ಅಯೋಧ್ಯೆ ನೆನಪಾಯಿತೆ?
ಹೌದು ಪೂಜ್ಯರೇ, ರಾಜಕುಮಾರರಾದ ನನ್ನ ಮಕ್ಕಳು ಅಯೋಧ್ಯೆಯಲ್ಲಿದ್ದಿದ್ದರೆ ನಿಜವಾದ ಕುದುರೆಗಳ ಮೇಲೆ ಕುಳಿತು ಆಡಬಹುದಾಗಿತ್ತು.
ಅದು ನಿನ್ನ ವಿಷಾದಕ್ಕೆ ಕಾರಣವಾಯಿತೆ? ಹೌದು, ನಿನ್ನ ದೃಷ್ಟಿಯಲ್ಲಿ ನಿನ್ನ ಮಕ್ಕಳು ರಾಜಕುಮಾರರಾಗಿ ಅಯೋಧ್ಯೆಯಲ್ಲಿ ಬೆಳೆಯುತ್ತಿದ್ದರೆ ಅದಕ್ಕೆ ತಕ್ಕ ಹಾಗೆ ಇರುತ್ತಿದ್ದರು. ಆದರೆ ಮುಗ್ಧ ಮನಸ್ಸಿನ ಈ ಮಕ್ಕಳಲ್ಲಿ ರಾಜಕುಮಾರರು ಸಾಮಾನ್ಯರು ಎಂಬ ಯಾವ ತಾರತಮ್ಯವೂ ಇಲ್ಲ. ಪ್ರಾಪಂಚಿಕವಾದ ಯಾವ ಸ್ಥಾನಮಾನಗಳ ಭ್ರಮೆಗೂ ಒಳಪಡದೆ ಪರಿಶುದ್ಧರಾಗಿದ್ದಾರೆ. ಮಗಳೇ, ಇವರ ಆನಂದವು ಪರಿಶುದ್ಧ ಗಂಗಾಜಲದಂತೆ ನಿರ್ಮಲವಾಗಿಲ್ಲವೇ?
ಹೌದು ಪೂಜ್ಯರೇ, ನನ್ನ ಮಕ್ಕಳು ನಿಜವಾಗಲೂ ಆನಂದ ಪಡುತ್ತಿದ್ದಾರೆ.
ಅವರಿಗೆ ತಾವು ರಾಜಕುಮಾರರೆಂಬ ಅರಿವೇ ಇಲ್ಲ.
ಅಂದರೆ ಮಕ್ಕಳ ಆನಂದಕ್ಕೆ ಅರಮನೆಯಾಗಲಿ ಆಶ್ರಮವಾಗಲಿ ಯಾವ ವ್ಯತ್ಯಾಸವೂ ಇಲ್ಲ. ಅವರ ಆನಂದವನ್ನು ಕಂಡು ನಾವು ಆನಂದ ಪಡುವುದೇ ಸರಿ.
ನಿಮ್ಮ ಮಾತು ನಿಜ ಪೂಜ್ಯರೇ. ನಾವೆಲ್ಲರೂ ಈ ಮಕ್ಕಳಂತೆ ಮುಗ್ಧರಾಗಿ ಹುಟ್ಟುತ್ತೇವೆ. ಬೆಳೆಯುತ್ತಾ ಬೆಳೆಯುತ್ತಾ ಎಲ್ಲ ಬಗೆಯ ತಾರತಮ್ಯಗಳ ಭ್ರಮೆಗಳನ್ನು ಕಲಿತುಕೊಳ್ಳುತ್ತೇವೆ.
ಇಷ್ಟು ಅರ್ಥವಾದರೆ ಸಾಕು ಮಗಳೇ. ಈ ಚಿಂತೆ ವಿಷಾದಗಳನ್ನು ಬಿಡು. ಅರಮನೆ ಇಲ್ಲದೆ, ಆನೆ ಕುದುರೆಗಳಿಲ್ಲದೆ, ಬೆಳ್ಳಿ ಬಂಗಾರವಿಲ್ಲದೆ, ಪಟ್ಟೆ ಪೀತಾಂಬರಗಳಿಲ್ಲದೆ ಸ್ವಚ್ಛಂದವಾದ ಸಂತೋಷದ ಸುಗಂಧವನ್ನು ಬೀರುತ್ತಿರುವ ಈ ಮಕ್ಕಳನ್ನು ಕಂಡು ಧನ್ಯತೆಯನ್ನು ಅನುಭವಿಸು ತಾಯಿ.
ಕ್ಷಮಿಸಿ ಪೂಜ್ಯರೇ, ಕ್ಷಣ ಮಾತ್ರ ನನ್ನ ಮಕ್ಕಳು ರಾಜಕುಮಾರರು, ಆ ಸುಖಗಳಿಂದ ವಂಚಿತರಾದರೆಂಬ ಭಾವನೆ ಬಂದದ್ದು ನಿಜ. ಅವರು ರಾಜಕುಮಾರರೆಂಬುದನ್ನು ಮರೆತು ಕೇವಲ ಮಕ್ಕಳೆಂದುಕೊಳ್ಳುವುದೇ ವಿವೇಕ.
ನಾನು, ನೀನು ಎಲ್ಲರೂ ಹಾಗೆಯೇ ಭಾವಿಸಬೇಕು. ಈ ಮಕ್ಕಳು ತಮ್ಮ ತಂದೆಯನ್ನು ಸೇರುವವರೆಗೂ ತಾವು ರಾಜಕುಮಾರರೆಂದು ನಾವು ಯಾರಿಗೂ ತಿಳಿಸುವುದು ಬೇಡ. ನಮ್ಮ ಆಶ್ರಮವಾಸಿಗಳೆಲ್ಲರಿಗೂ ನಾನಿದನ್ನು ಹೇಳಿದ್ದೇನೆ. ತಾವುಗಳು ರಾಜಕುಮಾರರೆಂದು, ತಮ್ಮ ತಂದೆ ತಾಯಿಯನ್ನು ತ್ಯಜಿಸಿದ್ದಾನೆಂದು, ತಾಯಿ ಆಶ್ರಮದಲ್ಲಿ ಆಶ್ರಯ ಪಡೆದಿದ್ದಾಳೆಂದು ಈ ಎಲ್ಲ ವಿಷಯಗಳೂ ಮಕ್ಕಳಿಗೆ ಗೊತ್ತಾದರೆ ಮುಗ್ಧ ಮನಸ್ಸಿನ ಈ ಮಕ್ಕಳ ಮನಸ್ಸಿನ ಮೇಲೆ ಎಷ್ಟು ಪ್ರಶ್ನೆಗಳು, ಎಷ್ಟು ನೋವುಗಳು ಏಳುತ್ತದೆಂದು ನೀನೇ ಯೋಚಿಸು.
ಹೌದು ಪೂಜ್ಯರೇ, ನನ್ನ ಮಕ್ಕಳು ಈಗಿನಿಂದಲೇ ತಮ್ಮ ತಂದೆಯ ಬಗ್ಗೆ ಅಗೌರವದ ಭಾವನೆಯನ್ನು ಬೆಳೆಸಿಕೊಳ್ಳಬಾರದು.
ಮಗಳೇ, ಈ ಚಿಂತೆಯನ್ನು ಬಿಡು. ನಿನ್ನ ಮಕ್ಕಳು ನಮ್ಮ ಆಶ್ರಮದ ಬೆಳಕಾಗಿ ಬೆಳೆಯುತ್ತಾರೆ. ಮಗಳೇ, ಕಳೆದು ಹೋದ ನಿಧಿಗಾಗಿ ಕೊರಗುವುದರ ಬದಲು ಕೈಯಲ್ಲಿರುವ ಸಂಪತ್ತನ್ನು ಸಂತೋಷದಿಂದ ಅನುಭವಿಸು.
ಆಗಲಿ ಪೂಜ್ಯರೇ.